ಭಾಷೆ, ಈ ಭಾಷೆಯ ಲಿಪಿ ಹೇಗೆ ಅಂತ ಹೇಳಿ ನಮ್ಮ ಊರಿನವರಿಗೆ ಪರಿಚಯಿಸಲಿಕ್ಕೆ ನಮ್ಮ ಟೀಚರ್ ಬಂದಿದ್ದಾರೆ. ಅವರು ಸಂಘಟನೆಯಲ್ಲಿ ಕರತಾಡನ ಮೂಲಕ ಅದನ್ನು ಸ್ವಾಗತಿಸೋಣ. ಓಂ ನಮಃ ಶಿವಾಯ. ಯಾವ ಭಾಷೆಯಲ್ಲಿ ಬರೆದ್ರು, ಯಾವ ಭಾಷೆಯಲ್ಲಿ ಬರೆದ್ರು ಓಂ ನಮಃ ಶಿವಾಯ ಅಂತ ಹೇಳುವಂಥದ್ದು ಅದು ದೇವರಿಗೆ ತಲುಪ್ತದೆ. ನಮ್ಮ ಒಲವಿನ ಭಾಷೆಯಲ್ಲಿ ನಾವು ಬರೆಯೋಣ. ಈಗಾಗಲೇ ಶಿವಾರ್ಪಣಂ ಕಾರ್ಯಕ್ರಮದನ್ವಯ ಮಣಿಪುರಿ ಭಾಷೆಯಲ್ಲಿ, ನೇಪಾಳಿ ಭಾಷೆಯಲ್ಲಿ, ಗುಜರಾತಿ ಭಾಷೆಯಲ್ಲಿ, ಕನ್ನಡ, ಸಂಸ್ಕೃತ, ಮಲಯಾಳ, ತಮಿಳು ಈ ಎಲ್ಲ ಭಾಷೆಗಳಲ್ಲಿ ಅನೇಕ ಮಂದಿ ಬರೆದಿದ್ದಾರೆ. ಈಗ ಇನ್ನು ನಾವು ತುಳು ಲಿಪಿಯಲ್ಲಿ ಬರೀಲಿಕ್ಕೆ ನಾವು ಕೌಂಟರ್ನಲ್ಲಿ ಪುಸ್ತಕನ ಒದಗಿಸ್ತೇವೆ.
ನಮಃ.
ಒಂದು ಭಾಷೆ ಉಳಿದ್ರೆ ಆ ಊರಿನ ಸಂಸ್ಕೃತಿ ಉಳಿತದೆ. ತುಳುನಾಡಿನ ಭವ್ಯ ಪರಂಪರೆ ಸಂಸ್ಕೃತಿ ಉಳಿಬೇಕಿದ್ರೆ ಆ ತುಳುವಿನ ಮೇಲಿನ ಪ್ರೀತಿ ಬೇಕು. ನಮ್ಮ ದೈವಾರಾಧನೆಗಳು, ದೇವರ ಆದ ಆರಾಧನೆಗಳು, ಇದೆಲ್ಲ ನಮ್ಮ ಸಂಸ್ಕೃತಿ ಅಂಗಗಳು. ಇದೆಲ್ಲ ಉಳಿಬೇಕಿದ್ರೆ ಆ ಭಾಷೆ ಉಳಿಬೇಕು. ಆ ಊರಿನ ಭಾಷೆ ಉಳಿದ್ರೆ ಆ ಊರಿನ ಸಂಸ್ಕೃತಿ ಉಳಿಯಬಹುದು. ಇಲ್ಲಿ ಹೆಚ್ಚಿನವರು ಅನೇಕ ಭಕ್ತಿಗೀತೆಗಳನ್ನು, ಕನ್ನಡದಷ್ಟೇ ತುಳು ಭಾಷೆಯ ಭಕ್ತಿಗೀತೆಗಳನ್ನು ನಾವು ಅನುಸರಿಸುತ್ತೇವೆ, ಆನಂದಿಸ್ತೇವೆ, ಹೇಳ್ತೇವೆ.
ವಾ ವಾ ದೀರ್ಘ ವಾ.